ಅದೇ ಯಾರಾದ್ರೂ ಸೆಲೆಬ್ರಿಟಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ
ಹದಿನೈದು ವರ್ಷ ಆದ್ರೂ
ಇವತ್ತು
ನೀವೆಲ್ಲರೂ
ಗಂಡ ಸತ್ತೋಗಿ ಹದಿನೈದು
ನಾಗರಿಕ ಸಮಾಜದಲ್ಲಿ, ಅಂದರೆ ಬೆಂಗಳೂರು ಗ್ರಾಮಾಂತರ ಭಾಗ ಕಣ್ಮಿಣಿಕೆ ಗ್ರಾಮದಲ್ಲಿ ಒಂದು ಹೆಣ್ಣು ಮಗುನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ.
ಇಲ್ಲ ಎಲ್ಲ ಇವರಾಗ್ಲಿ ಮಾಡ್ತಾ ಇದ್ರಿ ನೀವು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ಯೂಟ್ಯೂಬರ್ಸು,
ಆ ಈ ಕೊಲೆ ಆಗಿ ಮೂರು ದಿನ ನಾಲ್ಕು ದಿನ ಕಳೆದಿದೆ.
ಫೇಸ್ಬುಕ್ ಎಲ್ಲ ವೈರಲ್ ಸ್ಟಾರ್ಗಳ ಹತ್ರ ರಿಕ್ವೆಸ್ಟ್ ಏನಂದ್ರೆ, ಸ್ವಲ್ಪ
ಆ ಮಗುಗೆ ಯಾವುದೇ ರೀತಿಯ ಒಂದು ನ್ಯಾಯ ಸಿಕ್ಕಿಲ್ಲ. ಈ ಜಾಗದಲ್ಲಿ ಇವತ್ತು ನಾವು ಬಂದಿದ್ದೀವಿ. ಇಲ್ಲಿ ಇಲ್ಲೇನಾಗಿದೆ, ಆ ತಂದೆ ತಾಯಿಯ ಒಂದು ಆಗ್ರಂಥನ ನುಡಿಗಳು ಕೇಳ್ತಾ ಇದ್ದೀವಿ.
ಈ ಭದ್ರಾಪುರ ಅಂತ ಹೇಳ್ಬಿಟ್ಟು ಕಣ್ಮಿಣ್ಕೆ ಹತ್ರ ಬಿಡದಿ ಬಿಡದಿಗೆ ಸೇರುತ್ತಿದ್ದು ಭದ್ರಾಪುರ ಅಂತ ಹೇಳ್ಬಿಟ್ಟು.
ತಂದೆ ಇಲ್ಲ ಸರ್ ಅವಳಿಗೆ.
ತಾಯಿ
ತಂದೆ ಸತ್ತೋಗಿ ಹದಿನೈದು ವರ್ಷ ಆಯ್ತು. ಒಬ್ಳೇ ನಾನು ಐದು ಮಕ್ಕಳಿಗೆ ಸಾಕ್ತಾ ಇರೋದು. ಮೂರ್ ಮಕ್ಕಳಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಇವಳು ಲಾಸ್ಟ್ ಅವಳು, ಇವಳು ಲಾಸ್ಟ್ ಕೊನೆ ಮಗಳು ಅವಳು, ಐದನೇ ಲಾಸ್ಟ್ ಅವಳು ಅಂತ ಚಿತ್ರಿಂಸೆ ಕೊಟ್ಟು ಸಾಯಿಸಿರೋದು
ಯಾವತ್ತಿಂದ ಕಾಣೆಯಾಗಿದೆ ನಿಮಗೆ?
ಭಾನುವಾರದ.
ಭಾನುವಾರ.
ಮದರ್ಸ್ ಡೇ ಮದರ್ಸ್ ಡೇ ದಿವಸ ಸರ್, ಸಂಜೆ ಐದು ಗಂಟೆ ಆರು ಗಂಟೆಯಿಂದ.
ನನ್ನ ವಿಡಿಯೋ ನೋಡೋರು.
ಹಾಂ.
ನಾನು ಯಾವ ಕರ್ಮ ಮಾಡಿದ್ದೀನಿ?
ನಮಸ್ಕಾರ ಕರ್ನಾಟಕ. ನೋಡಿದ್ರಿ ಇವಾಗ ಬಿಡದಿ ಬಳಿಯ ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದ ಭದ್ರಾಳ್ ಯಾವರು ಭದ್ರಾಪುರ ಅನ್ನೋ ಗ್ರಾಮದಲ್ಲಿ ಒಂದು ಹೆಣ್ಣು ಮಗಳ ಅಮಾನುಷವಾಗಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡಿ ಆಕೆಯನ್ನ ಕೊಲೆ ಮಾಡಲಾಗಿದೆ.
ಭದ್ರಾಪುರ.
ಇಷ್ಟೆಲ್ಲ ಕಳೆದು ನಾಲ್ಕು ದಿನ ಕಳೆದಿದ್ರು ಸಹ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರುಗಳಾಗ್ಲಿ ಅಥವಾ ಸಂಬಂಧಪಟ್ಟಂತಹ ಇಲಾಖೆಯವರಾಗ್ಲಿ ಈ ಕಡೆ ಧಾವಿಸ್ತಾ ಇರ್ತಕ್ಕಂಥದ್ದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದು. ಹಾಗೇನೆ ಮಹಿಳಾ ಇಲಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್, ತಾವು ಫೇಸ್ಬುಕ್ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಕೊಂಡು ಉಳ್ಳವರ ಒಂದು ಸಮಾಜದ ಕಾರ್ಯಕ್ರಮಗಳಿಗೆ ಹೋಗಿ ತಮ್ಮನ್ನ ತಾವು ಬಿಂಬಿಸ್ಕೊತೀರಿ. ಇದು ನಿಮಗೆ ಕಣ್ ಕಾಣ್ಲಿಲ್ವಾ ಅನ್ನೋದನ್ನ ನಾನು ನಮ್ಮ ಕನ್ನಡಿಗರ ವಿಜಯಶ್ರೀಯಿಂದ ಪ್ರಶ್ನೆಯನ್ನು ಮಾಡ್ತೇನೆ. ನೀವು ನಿಮ್ಮ ನಿಮ್ಮ ಫೇಸ್ಬುಕ್ ಅಲ್ಲಿ ಫಾಲೋ ಇದ್ದಾರೆ, ನಿಮ್ಮ ಫೇಸ್ಬುಕ್ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡ್ತೇನೆ. ಅಷ್ಟು ಒಂದಷ್ಟು ವಿಚಾರಗಳ ಬಗ್ಗೆ ನೀವು ಧಾವಿಸ್ತೀರಿ. ಯಾಕೆ ಇದು ನಿಮ್ಗೆ ಕಣ್ಣು ಕಾಣ್ಲಿಲ್ವಾ? ಅಥವಾ ಬಡವರು ಹೇಗಾದ್ರೂ ಮಾಡಿ ಸಾಯ್ಲಿ ಅವರು ಅನ್ನುವಂಥದ್ದೇನಾದ್ರೂ ಒಂದು ವಿಚಾರಕ್ಕೆ ಬಂದ್ರೆ ನೀವು ಇಂಥದ್ದನ್ನ ಗಮನ ಹರಿಸ್ಬೇಕು. ನಿಮ್ಮ ಒಂದು ಐಕ್ಯತೆ, ನಿಮ್ಮ ಒಂದು ತಾಕತ್ತನ್ನ ಇಲ್ಲಿ ಬಂದು ಪ್ರದರ್ಶನ ಮಾಡಬೇಕಾಗಿತ್ತು. ನಾಲ್ಕು ದಿನ ಕಳೆದಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಚಾರ ಹರಿದಾಡ್ತಾ ಇದೆ. ಇವತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಇವತ್ತು ಅವ್ರು ಸತ್ತಿರ್ತಕ್ಕಂಥವ್ರಿಗೆ ಎಲ್ಲಿ ಈ ಒಂದು ಪ್ರಕರಣ ನಡೆದಿದೆ, ಏನಾಗಿದೆ ಎನ್ನುವಂತಹ ಮಾಹಿತಿಯನ್ನ ಯಾವುದೇ ಅಧಿಕಾರಿಗಳು ಅವ್ರಿಗೆ ಕೊಟ್ಟಿರೋದಿಲ್ಲ. ಯಾವುದೇ ಮಾಧ್ಯಮದವರು ಬಂದಿಲ್ಲಿ ಈ ಒಂದು ವಿಚಾರವನ್ನ ಜಗತ್ತಿಗೆ ತಿಳಿಸುವಂತ ಕೆಲಸವನ್ನು ಮಾಡಲಿಲ್ಲ. ಯಾಕೆ ಬಡವರನ್ನ ಕಂಡ್ರೆ ಇಷ್ಟೊಂದು ತಾತ್ಸಾರತೆ ನಿಮಗೆ? ಯಾಕೆ ಇವತ್ತು ತಾಯಿ ನೋವನ್ನ ಇವತ್ತು ಕೇಳುವಂತ ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಇಲ್ಲ ಅಂತ ಹೇಳಿದ್ರೆ ಸತ್ತೋಗಿದೆ ನಾಗರಿಕ ಸಮಾಜ. ಫೇಸ್ಬುಕ್ ಅಲ್ಲಿ ಹಾಕಿ ಬಿಂಬಿಸ್ತೀರ, ನಾಚಿಕೆ ಆಗಲ್ವ ನಿಮಗೆ? ಬರಬೇಕಾಗಿತ್ತು ಸ್ಥಳಕ್ಕೆ. ನಾಗಲಕ್ಷ್ಮಿ ಚೌಧರಿ ಮೇಡಮ್, ನಿಜವಾಗಿಯೂ ನಿಮ್ ಬಗ್ಗೆ ಹೆಮ್ಮೆ ಇತ್ತು.